ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಂಜೆಯಲ್ಲಿ ಏನಿವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ವೆಂಕಟರೆಡ್ಡಿ ಸರ್ ಅವ್ರಿಗೆ ಹಾಗೂ ಮುದ್ದುಕೃಷ್ಣ ಸರ್ಗೆ ಹಾಗೂ ಸೆಲ್ವರಾಜ್ ಸರ್ಗೆ ಹಾಗೂ ತಮ್ಮೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕ ಸ್ವಾಗತವನ್ನು ಬಯಸ್ತಾ, ಹಾಗೂ ಈ ಭಾರತೀಯ ಕಿಸಾನ್ ಸಂಘಟನೆ ಉತ್ತರ ಭಾರತದಲ್ಲಿ ಪ್ರಬಲವಾಗಿ ಅದ್ಭುತವಾದಂಥ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಈ ಒಂದು ಸಂಘಟನೆ ನೀವು ಗೂಗಲ್ನಲ್ಲಿ ಚೆಕ್ ಮಾಡ್ಬೋದು, ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೋದು. ಪ್ರಬಲವಾಗಿ ಒಂದು ಹೆಸರನ್ನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೀವೆಲ್ಲ ದಿನನಿತ್ಯ ಟಿ ವಿಗಳಲ್ಲಿ ನೋಡಿರ್ಬೋದು. ಡೆಲ್ಲಿನಲ್ಲಿ ರೈತರುಗಳು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಏನೇನೋ ನಡೀತಾ ಇದೆ. ಅದೆಲ್ಲದಕ್ಕೂ ಪೂರಕವಾಗಿ ಬಂದಿರತಕ್ಕಂಥ ಸಂಘಟನೆ ಈ ಭಾರತೀಯ ಕಿಸಾನ್ ಸಂಘಟನೆ. ಇದರಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದಕ್ಕೆ ನಾನು ಖುಷಿ ಪಡ್ತೀನಿ. ಈ ಒಂದು ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ನಾನು ಖುಷಿ ಪಡ್ತೀನಿ. ಈ ಅವಕಾಶ ನನಗೆ ಸಿಗೋದಕ್ಕೆ ನಮ್ಮ ಸೆಲ್ವರಾಜ್ ಸರ್ ಅವರೇ ಕಾರಣ. ನಾವು ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ತೊಡಗಿಸ್ಕೊಂಡಿದ್ದೀವಿ, ಅದರಲ್ಲಿ ಹೋಗ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಈಗ ಆಲ್ರೆಡಿ ನಾವು ಈ ಒಂದು ಸಂಘಟನೆಯಲ್ಲಿ ಕರ್ನಾಟಕ ರಕ್ಷಣಾ ಪಡೆ ಅಂತ ಒಂದು ಸಂಘಟನೆ ಇದೆ, ಗೊತ್ತಿರೋ ಹಾಗೆ. ಅದರಲ್ಲಿ ನಾನು ಒಂದೂವರೆ ವರ್ಷಗಳ ಕಾಲ ಕಾರ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿ, ತದನಂತರ ರಾಜ್ಯಾಧ್ಯಕ್ಷನಾಗಿ ಬ ಬಡ್ತಿಯನ್ನು ಪಡೆದು ಮಾಡ್ತಾ ಇರಬೇಕಾದ್ರೆ, ಸಂಘಟನೆಗಳಿಗೆ ನಮ್ಮ ಕರ್ನಾಟಕ ಅಥವಾ ಬೇರೆ ಕಡೆ ನಿಮ್ಗೆ ಗೊತ್ತಿರೋ ಹಾಗೆ ಏನು ಏನು ಹೇಳ್ತಾರೆ ಹೇಳಿ, ರೋಲ್ ಕಾಲ್ ಮಾಡೋರು ಅಂತ ಹಣೆಪಟ್ಟಿ ಕಟ್ಕೊಂಡಿದ್ದಾರೆ. ಸಂಘಟನೆ ಅಂದರೆ ಓ ಇವ್ರು ರೋಲ್ ಕಾಲ್ ಮಾಡೋರು, ಎದುರಿಸೋರು, ರೌಡಿಸಮ್ ಮಾಡೋರು, ಬೆದರಿಸೋರು ಅನ್ನೋ. ಸೊ ಎಲ್ಲೋ ಒಂದು ಕಡೆ ನನಗದು ಮನಸ್ಸಲ್ಲಿ ಅದು ಕೊರೀತಾ ಇತ್ತು. ಬೇರೆ ಏನಾದರೂ ಒಂದು ಮಾಡಬೇಕಲ್ಲ, ಬೇರೆ ಏನಾದರೂ ಬೇರೆ ರೀತಿಯಲ್ಲಿ ಏನಾದರೂ ಗುರುತಿಸ್ಕೋಬೇಕಲ್ಲ ಅನ್ನೋ ಒಂದು ತುಡಿತಾ ಇತ್ತು. ಅದಕ್ಕೆ ಸರಿಯಾಗಿ ನನಗೆ ಈ ಒಂದು ಅವಕಾಶ ಸಿಕ್ತು. ಭಾರತೀಯ ಕಿಸಾನ್ ಸಂಘಟನೆ ಏನಿದೆ, ನಾವು ಪ್ರತಿ ಹಳ್ಳಿಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕು. ಏನೋ ಈ ಸಂಘಟ ಈ ಒಂದು ಸಂಘದ ಧ್ಯೇಯೋದ್ದೇಶಗಳೇನಿದೆ ಅದನ್ನು ಪ್ರತಿಯೊಬ್ಬರಿಗೂ ತಿಳಿಸು ತಲುಪಿಸುವಂಥ ಕೆಲಸ, ತಿಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿ ತಾಲೂಕುಗಳಲ್ಲೂ ಮಹಿಳಾ ಘಟಕ ಆಗಿರ್ಬೋದು, ನಗರಗಳಲ್ಲಿ ನಗರ ಘಟಕ, ಪಂಚಾಯಿತಿ ಲೆವೆಲಲ್ಲಿ ನಾವು ತಳಮಟ್ಟದಲ್ಲಿ ನಾವು ಈ ಒಂದು ಸಂಘಟನೆಯನ್ನು ನಿರ್ಮಾಣ ಮಾಡಿದ್ರೆ ನಾವೆಲ್ಲರೂ ಒಂದು ಶಕ್ತಿಯಾಗಿ ಬೆಳಿಬೋದು. ನಿಮ್ಗೆ ಗೊತ್ತಿರೋ ಹಾಗೆ ರೈತ ಸಂಘಕ್ಕೆ ಅಷ್ಟು ಪವರ್ ಇದೆ, ರೈತರಿಗೆ ಅಷ್ಟು ಒಂದು ಶಕ್ತಿ ಇದೆ. ಇವತ್ತು ರೈತರೆಲ್ಲ ನಿಂತ್ಕೊಂಡು, ರೈತರೆಲ್ಲ ಒಗ್ಗಟ್ಟಾಕೊಂಡು ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಸರ್ಕಾರನೇ ನಡಗಿಸ್ಬೋದು. ಸೊ ಆ ಥರ ಯಾರು ಕೂಡ ಮುಂದಾಲೋಚನೆಯನ್ನ ತಗೋತಾ ಇಲ್ಲ. ಸೊ ನಾವು ಸಾಧ್ಯವಾದಷ್ಟು ಈ ಒಂದು ಸಂಘಟನೆಯನ್ನ ಒಳ್ಳೆ ರೀತಿಯಲ್ಲಿ, ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ತಗೊಂಡೋಗೋಣ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಸಂಘಕ್ಕೆ ಸದಸ್ಯರನ್ನ ನೇಮಿಸ್ಕೊಂಡು ಅವರ ಒಂದು ಜವಾಬ್ದಾರಿಯನ್ನು ಅವರಿಗೆ ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಈ ಒಂದು ಭಾರತೀಯ ಕಿಸಾನ್ ಸಂಘಟನೆಯ ಪದಾಧಿಕಾರಿಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಅದಕ್ಕೆ ನಾವು ಬ್ಯಾಂಗ್ಳೂರಲ್ಲಿ ಒಂದು ಕಚೇರಿನ ತೆಗಿತಾ ಇದ್ದೀವಿ. ನಾವು ಇಷ್ಟೊತ್ತಿಗೆ ಮಾಡಬೇಕು ಅಂತ ಇವತ್ತೇ ಅದನ್ನ ಇನಾಗ್ರೇಟ್ ಮಾಡಿ ಪ್ರೋಗ್ರಾಮ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ನಮಗೆ ಮೂರ್ನಾಲ್ಕು ಬಿಲ್ಡಿಂಗ್ಗಳನ್ನು ನೋಡಿದ್ವಿ, ಕೆಲವು ನಮಗೆ ಅದು ಅಡ್ಜಸ್ಟ್ ಆಗಲಿಲ್ಲ, ಕೆಲವು ಕಡೆ ಪಾರ್ಕಿಂಗ್ ಇರಲಿಲ್ಲ, ಕೆಲವು ಕಡೆ ಬಸ್ ಸ್ಟ್ಯಾಂಡಿಗೆ ಮತ್ತು ಮೆಟ್ರೋ ಸ್ಟೇಷನ್ಗೆ ಕನ್ವೀನಿಟಿ ಇರಲಿಲ್ಲ. ಸೊ ಈಗ ನಾವು ಇನ್ನೊಂದು ವಾರ ಅಥವಾ ಹದಿನೈದು ದಿನಗಳಲ್ಲಿ ಈ ಸಂಘಟನೆಗೆ ಒಂದು ಕಚೇರಿಯನ್ನು ಬ್ಯಾಂಗ್ಳೂರಲ್ಲಿ ತೆಗಿತಾ ಇದ್ದೀವಿ. ಅಲ್ಲಿಗೆ ನೀವು ಎಷ್ಟು ಜ ಎಷ್ಟು ಯಾರು ಬೇಕಾದ್ರೂ ಬರ್ಬೋದು. ಆಲ್ ಓವರ್ ಕರ್ನಾಟಕದಿಂದ ಎಲ್ಲರೂ ಅಲ್ಲಿ ಬಂದು ಗ್ಯಾದರ್ ಆಗಿ ಈ ಒಂದು ಸಂಘಟನೆಯನ್ನ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸೋದಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಪ್ರತಿಯೊಬ್ಬರು ಕೂಡ ನಾವು ಇಷ್ಟು ದಿವಸ ಜೀವನ ಮಾಡ್ಕೊ ಬಂದಿದ್ದೀವಿ, ಇಷ್ಟು ದಿನ ಒಂದಲ್ಲ ಒಂದು ಕೆಲಸಗಳಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ, ನಮ್ಮ ಕೈಲಾಗಿದ್ದಷ್ಟು ಸಹಾಯ ಮಾಡಿದ್ದೀವಿ ಅಥವಾ ಮಾಡದೇ ಇರ್ಬೋದು. ಇನ್ನು ಮುಂದಕ್ಕೆ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗೋ ರೀತಿಯಲ್ಲಿ ಎಲ್ಲರೂ ಬದುಕೋಣ. ಎಕ್ಸ್ಪೆಷಲಿ ನಮ್ಮ ಸಂಘಟನೆ ಹೇಳೋ ರೀತಿಯಲ್ಲಿ ರೈತರಿಗೆ ಸಹಾಯವಾಗುವಂತಹ, ಪೂರಕವಾಗುವಂತಹ ಕೆಲಸವನ್ನು ನಾವು ಏನಾದರೂ ಮಾಡೋಣ. ನಮ್ಮ ಭಾರತೀಯ ಕಿಸಾನ್ ರೈತ ಸಂಘಟನೆಗೆ ಸದಸ್ಯತ್ವ ಪಡೆದವರಿಗೆ ಅವರ ಅಕಾಲಿಕ ಮರಣಕ್ಕೆ ನಾವು ಏನಾದರೂ ನಮ್ಮ ಸಂಘಟನೆಯಿಂದ ಅವರಿಗೆ ಸಪೋರ್ಟ್ ಮಾಡೋಣ. ಅವ್ರ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಏನಾದರೂ ಚೆನ್ನಾಗಿ ಓದ್ತಾ ಇದ್ರೆ, ಅಂಥವ್ರಿಗೆ ಹೆಚ್ಚಿನ ಹೈಯರ್ ಎಜುಕೇಷನ್ ಏನಾದರೂ ಕೊರತೆ ಇದ್ರೆ, ಹಣಕಾಸಿನ ಕೊರತೆ ಇದ್ರೆ ನಮ್ಮ ಸಂಘಟನೆ ಮುಖಾಂತರ ಅವ್ರಿಗೆ ಸಹಾಯ ಮಾಡೋಣ. ಬಡ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಮದುವೆ ಮುಂಜಿ ಕಾರ್ಯಕ್ರಮಗಳಿದ್ರೆ, ಅವರು ಕಷ್ಟದಲ್ಲಿದ್ರೆ ಅಂಥವ್ರಿಗೆ ನಮ್ಮ ಸಂಘಟನೆ ಮುಖಾಂತರ ಸಹಾಯ ಮಾಡೋಣ. ಅದಕ್ಕೆ ಬೇಕಾದಷ್ಟು ಜನ ನಮಗೆ ಸಹಾಯ ಮಾಡೋರು ಇದ್ದಾರೆ. ಅಂಥವ್ರನ್ನ ಇದರಲ್ಲಿ ನಾವು ತೊಡಗಿಸ್ಕೊಂಡು ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡೋಣ. ಅದರಲ್ಲಿ ನೀವೆಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.